ಭೀಮ್ ಆರ್ಮಿ ರೈತ ಮೋರ್ಚಾ ಜಿಲ್ಲಾ ಅಧ್ಯಕ್ಷರಾದ ರಾಜಣ್ಣ ಉಪ್ಪಳ್ಳಿ ಅವರ ಹುಟ್ಟುಹಬ್ಬವನ್ನ ಅಭಿಮಾನಿಗಳು ಹಾಗೂ ಸ್ನೇಹಿತರು ಅದ್ದೂರಿಯಾಗಿ ಆಚರಿಸಿದರು. ಹುಟ್ಟುಹಬ್ಬಕ್ಕೆ ಶಾಸಕ ಎಚ್ ಡಿ ತಮ್ಮಯ್ಯ, ಮಾಜಿ ಸಚಿವರಾದ ಬಿಬಿ ನಿಂಗಯ್ಯ ಅವರು ಆಗಮಿಸಿ ಶುಭ ಹಾರೈಸಿದರು.
ಜನಸೇವಕ ರಾಜಣ್ಣವರಿಗೆ, ಯುವ ಮಿತ್ರ ರಾಜಣ್ಣವರಿಗೆ. ದಯವಿಟ್ಟು ನಮ್ಮ ಕಾರ್ಯಕರ್ತರುಗಳು ಮಾನ್ಯ ಶಾಸಕರಿಗೆ ಮತ್ತೆ ಬಂದಂತ ಅತಿಥಿಗಳಿಗೆ ಅವಕಾಶ ಮಾಡಿಕೊಡ್ಬೇಕು. ಎಲ್ಲರೂ ಕೂಡ ಹಾರೈಸ್ತಕ್ಕಂಥ ಅವಕಾಶ ಇದೆ. ಯಾರು
ಹುಟ್ಟು ಹಬ್ಬದ ಪ್ರಯುಕ್ತ ಉಪ್ಪಳ್ಳಿ ರಾಜಣ್ಣ ಅವರು ಜಿಲ್ಲಾ ಆಸ್ಪತ್ರೆಯ ಒಳ ರೋಗಿಗಳಿಗೆ ಬ್ರೆಡ್ ಹಾಗೂ ಹಣ್ಣು ಹಂಪಲು ವಿತರಿಸಿ ಮಧ್ಯಾಹ್ನ ಬಾಲಮಂದಿರದ ಮಕ್ಕಳಿಗೆ ಭೋಜನದ ವ್ಯವಸ್ಥೆಯನ್ನ ಕಲ್ಪಿಸಿದರು.
ನಾವು ಇವತ್ತು ಹುಟ್ಟುಹಬ್ಬ ಕೊಡಕ್ ಹೋಗಿದ್ದೀವಿ. ಇವತ್ತು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಭೂಮಿಕಾ ಟಿವಿಯ ಸ್ನೇಹಿತರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ತಂದೆ ಆಗಿರ್ತಕ್ಕಂಥ ಒಂದು ಪಡೆಯನ್ನು ಕಟ್ಟಿಕೊಂಡು ಬುದ್ಧ ಬಸವ ಅಂಬೇಡ್ಕರ್ದಲ್ಲಿ ನಡೀತಕ್ಕಂಥ ಉಪ್ಪಳ್ಳಿ ರಾಜಣ್ಣ ಅವರ ಹುಟ್ಟಿದಹಬ್ಬ ಇದೆ ಇವತ್ತು. ಅದರ ಪ್ರಯುಕ್ತವಾಗಿ ಇವತ್ತು ಎಂ ಜಿ ಎಂ ಆಸ್ಪತ್ರೆ ಚಿಕ್ಕಮಗಳೂರಿನ ಏನು ಮಲ್ಲೇಗೌಡ ಜನರಲ್ ಆಸ್ಪತ್ರೆಗೆ ಬಂದು ಇವತ್ತು ಬಡ ರೋಗಿಗಳಿಗೆ ಹಣ್ಣು ಹಂಚು ಹಂಪಲಗಳನ್ನ ಹಂಚೋದ್ರ ಮೂಲಕ ಅವರು ವಿಶೇಷವಾಗಿ ಬರ್ತಡೇನ ಆಚರಣೆ ಮಾಡ್ಕೊಂಡಿದ್ದಾರೆ. ಇದು ನಂತರ ಈಗಾಗಲೇ ನಾವು ಹಂಚಾಗಿದೆ ಇಲ್ಲಿ. ನಂತರ ನಾವು ಏನು ಅನಾಥಾಶ್ರಮ ಹೌಸಿಂಗ್ ಬೋರ್ಡ್ನಲ್ಲಿದೆ, ಅಲ್ಲಿ ಹೋಗಿ ನಾವು ಅವ್ರಿಗೆ ಊಟದ ಒಂದು ಒಂದು ದಿವಸದ ಊಟದ ಒಂದು ಏರ್ಪಾಡನ್ನು ಕೂಡ ಮಾಡಿದ್ವಿ. ನಾವೆಲ್ಲ ಸ್ನೇಹಿತರು ಕೂಡ ಅವ್ರಿಗೆ ಹಾರೈಸ್ತಾ ಇದ್ವಿ ಭೀಮಾರ್ಮಿ ಪರವಾಗಿ ಮತ್ತೆಲ್ಲ ನಮ್ಮ ದಲಿತ ಸಂಘಟನೆ ಪರವಾಗಿ ಅವ್ರು ಶುಭವಾಗಲಿ.
ಇವತ್ತು ವಿಶೇಷವಾಗಿ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಉಪ್ಪಳ್ಳಿ ರಾಜಣ್ಣನವರ ಐವತ್ತನೇ ವರ್ಷದ ಬರ್ತಡೇನ ನಾವೆಲ್ಲ ಗೆಳೆಯರು ಸೇರಿ ಎಮ್ ಜಿ ಎಮ್ ಹಾಸ್ಪಿಟ್ಲಲ್ಲಿ ಹಣ್ಣು ವಿತರಣೆ ಮಾಡೋದ್ರ ಮುಖಾಂತರ ಆಚರಣೆ ಮಾಡಬೇಕಂತ ನಿರ್ಧಾರ ಮಾಡಿದ್ದೀವಿ ಸ್ನೇಹಿತರೆ. ರಾಜಣ್ಣವರಿಗೆ ನಾವು ಒಂದು ವಾರದ ಹಿಂದೆ ಡಿಸ್ಕಷನ್ ಮಾಡಿದ್ದು, ನಿಮ್ಮದು ಐವತ್ತನೇ ವರ್ಷದ ಬ ಬರ್ತಡೇನ ಎಮ್ ಜಿ ಎಮ್ ಹಾಸ್ಪಿಟ್ಲಲ್ಲಿ ಹಣ್ಣು ಹಂಚೋದ್ರ ಮುಖಾಂತರ ವಿತ ಆಚರಣೆ ಮಾಡೋಣ, ಜೊತೆಗೆ ಅನಾಥಾಶ್ರಮಕ್ಕೆ ಒಂದಿಷ್ಟು ಆಹಾರದ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಕೂಡ ಸುಮಾರು ನಲವತ್ತರಿಂದ ಐವತ್ತು ಜನಕ್ಕೆ ವ್ಯವಸ್ಥೆ ಮಾಡಿದ್ದೀವಿ ಸ್ನೇಹಿತರೆ. ಈ ಈ ಒಂದು ಜಿಲ್ಲೆಯಲ್ಲಿ ರಾಜಣ್ಣ ತ ತಮಗೆಲ್ಲ ಪರಿಚಿತರು. ರಾಜಣ್ಣ ವಿಶೇಷವಾಗಿ ದಲಿತರಿಗೆ ಏನಾರ ಸಮಸ್ಯೆ ಆದಾಗ, ಒಂದಿಷ್ಟು ಆಸ್ತಿ ಸಮಸ್ಯೆ ಆದಾಗ, ಯಾರ ಯಾರಿಗಾದ್ರು ಪೊಲೀಸ್ ಸ್ಟೇಷನ್ನು ವಿಷಯಗಳಲ್ಲಿ ವಿಶೇಷವಾಗಿ ಕೂಡಲೇ ಅಟೆಂಡ್ ಮಾಡುವಂಥ ವ್ಯಕ್ತಿತ್ವ ಒಂದು ಬ ಬೆಳೆಸ್ಕೊಂಡಿದ್ದಾರೆ. ಸರಳ ಜೀವಿ ಕೂಡ ರಾಜಣ್ಣ. ಅವ್ರದ್ದು ಬರ್ತಡೇನ ಒಂದು ಫ್ಲೆಕ್ಸ್ ಹಾಕೋದ್ರ ಮುಖಾಂತರ ಚಿಕ್ಕಮಗಳೂರಲ್ಲಿ ನಾಲ್ಕೈದು ಕಡೆ ಫ್ಲೆಕ್ಸ್ ಹಾಕಿ ಹಾಕ್ಸಿ ಅಭಿಮಾನಿಗಳು ಅವ್ರ ಸ್ನೇಹಿತರುಗಳು ಫ್ಲೆಕ್ಸ್ ಹಾಕಿ ಜೊತೆಗೆ ಇವತ್ತು ಹಣ್ಣು ಹಂಚೋದ್ರ ಮುಖಾಂತರ ಬರ್ತಡೇ ಆಚರಣೆ ಮಾಡ್ಕೊತೀವಿ. ಅವರಿಗೆ ನಮ್ಮೆಲ್ಲರ ಸ್ನೇಹಿತರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯನ ತಿಳಿಸ್ತಾ ಇದ್ದೀವಿ.
ಉಪ್ಪಳ್ಳಿ ರಾಜಣ್ಣ ಅವರು ಮಾತನಾಡಿ, ನನ್ನ ಹುಟ್ಟುಹಬ್ಬವನ್ನ ಅಭಿಮಾನಿಗಳು ಹಾಗೂ ಸ್ನೇಹಿತರು ಇಷ್ಟೊಂದು ಸಂಭ್ರಮ ಸಡಗರದಿಂದ ಆಚರಿಸುತ್ತಿರುವುದನ್ನು ನೋಡಿದರೆ ತುಂಬಾ ಸಂತೋಷವಾಗುತ್ತಿದೆ. ಇವರ ಈ ಪ್ರೀತಿ ಅಭಿಮಾನಕ್ಕೆ ನಾನು ಸದಾ ಚಿರಋಣಿ ಎಂದರು.
ನಮಸ್ಕಾರ. ನನ್ನ ನಾನು ಹುಟ್ಟಿದಿಂದಲೇ ಇಲ್ಲಿವರೆಗೂ ನಾನು ಬರ್ತಡೇನ ಇಷ್ಟಪಟ್ಟನಲ್ಲ, ಬರ್ತಡೇ ಮಾಡ್ಕೊತ ಇರಲಿಲ್ಲ. ನಾನು ಇದರಲ್ಲಿದ್ದಾಗ ಸಂಘಟನೆಯಲ್ಲಿದ್ದೆ, ಸಂಘಟನೆ ಬಂದ ಮೇಲೆ ರಾಜಕೀಯದಲ್ಲಿದ್ದಾಗೂ ನಾನು ಬರ್ತಡೇ ಮಾಡ್ಕೊಂಡಿರಲಿಲ್ಲ. ಸಂಘಟನೆಗೆ ಬಂದ ಮೇಲೆ ಅಭಿಮಾನಿಗಳು ಜಾಸ್ತಿ ಆದರು, ಮತ್ತು ನನ್ನ ಆತ್ಮೀಯರು, ಸ್ನೇಹಿತರು, ಹಿರಿಯರು ಎಲ್ಲರೂ ಸೇರಿ, ಮತ್ತು ನಮ್ಮ ಊರಿನ ಯುವಕರು ಎಲ್ಲ ಸೇರಿ ಫಿಫ್ ಐವತ್ತು ವರ್ಷದ ಹುಟ್ಟಿದಬ್ಬ ರಾಜಣ್ಣ ನೀವು ಮಾಡ್ಕೊಳ್ಳೇಬೇಕು, ಇಲ್ಲಿವರೆಗೂ ನೀವು ಮಾಡ್ಕೊಂಡಿಲ್ಲ, ನಿಮಗೆ ನಾವು ಕೈ ಬೆನ್ನೆಲುಬಾಗಿ ನಿಲ್ತೀವಿ, ಮತ್ತು ನಿಮಗೆ ಕೈ ಜೋಡಿಸ್ತೀವಿ, ಆ ಕಾರಣದಿಂದ ನೀವು ಮಾಡ್ಕೋಬೇಕಂತ ಒತ್ತಾಯ ಮಾಡಿದರು. ಹಾಗಾಗಿ ಹೇಗೆ ಮಾಡಬೇಕು ಅಂತೇಳಿ ನಾನೊಂದು ಐದು ನಿಮಿಷ ಹತ್ತು ನಿಮಿಷ ನಾನು ಯೋಚನೆ ಮಾಡಿದೆ. ಹಾಗಾಗಿ ಸುಮ್ಮನೆ ಬರ್ತಡೇ ಮಾಡ್ಕೊಂಡ್ರೆ ಅದು ಪ್ರಯೋಜನ ಆಗಲ್ಲ. ಹಾಗಾಗಿ ರೋಗಿಗಳಿಗೆ ಮತ್ತು ಮಹಿಳೆಯರಿಗೆ ಅನ್ನ ಮತ್ತು ಅನಾಥಾಶ್ರಮಕ್ಕೆ ಅನ್ನದಾನ ಮಾಡಬೇಕು, ರೋಗಿಗಳಿಗೆ ಹಣ್ಣು ಹಂಪಲು ಹಂಚಬೇಕು, ರಕ್ತದಾನ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡು ನಾನು ಈ ಕಾರ್ಯಕ್ರಮನ ಒಪ್ಕೊಂಡು ಇವತ್ತಿನ ದಿವಸ ಎಲ್ಲ ನನ್ನ ಸಂಘಟನೆಯರು, ಹಿರಿಯರು ಮತ್ತು ನಮ್ಮ ರಾಜಕಾರಣಿಗಳು, ಹಿರಿಯರು ಎಲ್ಲರೂ ಕೂಡ ಒಗ್ಗಟ್ಟಿಂದ ಕೈ ಜೋಡಿಸಿ ಇವತ್ತು ನನ್ನ ಬರ್ತಡೇನ ಅದ್ಧೂರಿಯಾಗಿ ಮಾಡ್ತಾಯಿದ್ದಾರೆ. ಹಾಗಾಗಿ ನನಗೆ ಭಾಳ ಹೆಮ್ಮೆ ಆಗುತ್ತೆ, ಖುಷಿ ಆಗ್ತಾಯಿದೆ. ನಾನು ಇಷ್ಟು ಪ್ರೀತಿನ, ಇಷ್ಟು ಜನ ಪ್ರೀತಿನ ನಾನು ಗಳಿಸ್ಕೊಂಡಿದ್ದೀನೇನೋ ಅಂತ ನನಗೆ ನನಗೆ ಅನುಮಾನ ಆಗ್ತಾಯಿದೆ. ಆದರೆ ಅಷ್ಟು ಜನ ನನಗೆ ಪ್ರೀತಿ ವಿಶ್ವಾಸ ಕೊಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ನಮ್ಮ ಭೀಮ್ ಆರ್ಮಿ ಕಾರ್ಯಕರ್ತರಿಗೆ, ರಾಜಕಾರಣಿಗಳು, ಕಾರ್ಯಕರ್ತರಿಗೆ, ಹಿರಿಯರಿಗೆ ಮತ್ತು ಎಲ್ಲ ನನ್ನ ಸ್ನೇಹಿತರಿಗೆ, ಆತ್ಮೀಯರಿಗೆ ಅಭಿ ಧನ್ಯವಾದಗಳನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಈ ಸಂದರ್ಭದಲ್ಲಿ ಬಿಎಸ್ಪಿ ಮುಖಂಡರಾದ ಕೆಟಿ ರಾಧಾಕೃಷ್ಣ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಬಿಜೆಪಿ ಎಸ್ಸಿ ಮೋರ್ಚಾ ಅಧ್ಯಕ್ಷ ಕುರುವಂಗಿ ವೆಂಕಟೇಶ್, ವಕೀಲರ ಸಂಘದ ಕಾರ್ಯದರ್ಶಿ ಅನಿಲ್ ಕುಮಾರ್, ಭೀಮ್ ಆರ್ಮಿ ಗೌರವ ಅಧ್ಯಕ್ಷ ಹೊನ್ನೇಶ್, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯ ಹುಣಸೆಮಕ್ಕಿ ಲಕ್ಷ್ಮಣ್, ಕಾಂಗ್ರೆಸ್ ಮುಖಂಡರಾದ ಜಗದೀಶ್, ಸುರೇಶ್, ನಗರಸಭೆ ಸದಸ್ಯರಾದ ಲಕ್ಷ್ಮಣ್, ಜೆಡಿಎಸ್ ಮುಖಂಡ ದೇವಿ ಪ್ರಸಾದ್, ಕೇಶವ, ಚಿದಾ, ಗಿರೀಶ್, ಧರ್ಮೇಶ್, ರಮೇಶ್, ಹೊನ್ನೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.